ಇಲ್ಲಿವರೆಗೆ ಶ್ರೀಮನ್ ನಿಜಗುಣ ಶಿವಯೋಗೀಶ್ವರರ ಕೈವಲ್ಯ ಪದ್ಧತಿ ಜ್ಞಾನ ಪ್ರತಿಪಾದನಾ ಸ್ಥಳ ಸೂತ್ರ ಹದಿನೈದು.
ಹದಿನೈದು.
ಎಲ್ಲಿಗೆ ಬಂದೀವಿ?
ವಿಶ್ವಾಶ್ರಯವೆಂದು ಅನಿಕಲ್ಪನೆ ಜಾಣರ ದೇವ.
ಅದನ್ನ ಹೇಳ್ಬೇಕಾ?
ಅದು ಆಯ್ತು. ಅರಿವಿಲ್ಲದಾಗದೆಂಬುದನ್ನು ಊಹಿಸುವನೆ, ಅದು ಆಯ್ತು.
ಹಾ, ಅದು ಅರಿಯಿಸಿಕೊಳ್ಳದು, ಎಂದೂ ಅರಿಯಿಸಿಕೊಳ್ಳೋದಿಲ್ಲ.
ಅರಿವು ಅರಿವು
ಅದು ಅದು ದೃಶ್ಯವಾಗುವುದಿಲ್ಲ. ಅರಿವು ಅರಿತಾನೇ ಇರ್ತದೆ, ಅರಿತಾನೇ ಇರ್ತದೆ ಅಂದ್ರೆ ಅದು ಅರಿವು ಅದರ ಸ್ವಭಾವ, ಅರಿವು ಅದರ ಸ್ವಭಾವ, ಅದು ಅರಿಸಿಕೊಳ್ಳುವುದಿಲ್ಲ. ಬ್ರಹ್ಮವಸ್ತು ಅಥವಾ ಆತ್ಮವಸ್ತು ಎಂದು ಅರಿಸಿಕೊಳ್ಳೋದಿಲ್ಲ. ಹ್ಮ್ ಅರಿವು ಅರಿವು ಅರಿವಿಸಿಕೊಳ್ಳದು ಜಾಣರ ದೇವ. ಅರಿವೇ ಸಕಲ ಶಾಸ್ತ್ರ ಮತವೆಂದು ತೋರ್ಪನೆ ಜಾಣರ ದೇವ. ಏನು ಶಾಸ್ತ್ರಗಳಿದ್ದಾವೆ, ಉಪನಿಷತ್ತುಗಳಾಗಲಿ ಇವರ ಪ್ರಕರಣ ಗ್ರಂಥಗಳಾಗಲಿ, ಯಾವೇ ಇರಲಿ ಶಾಸ್ತ್ರಗಳಿಗೆ ಅದೇ ಪ್ರಾಣ. ಯಾವುದು? ಅರಿವೇ, ಅರಿವೇ ಆಧಾರ ಎಲ್ಲ ಶಾಸ್ತ್ರಗಳಿಗೂ, ಆ ಉಪನಿಷತ್ತುಗಳಿಗೆ, ವೇದಗಳಿಗೆ, ಇನ್ನೇನು ಬಹಳ ಗ್ರಂಥಗಳು ಲೆಕ್ಕನ ಇಲ್ಲ ಅವಕ್ಕೆ. ಅವಕ್ಕಿಷ್ಟಕ್ಕೂ ಆಶ್ರಯ ಯಾವುದು? ಅರಿವೇ. ಶಾಸ್ತ್ರಗಳಿಗೆ ಅರಿವೇ ಆಧಾರ. ಮತ್ತೆ ಅರುವ ಶಾಸ್ತ್ರ ಶಾಸ್ತ್ರ ಸಕಲ ಮತ, ಅವ್ರ ಮತ ಏನಾಯ್ತು ಅದ ಅರಿವು.
ಅರಿವೇ.
ತೋರ್ಪನೆ ಜಾಣರ ದೇವ. ಅರಿವೇ ತ್ರಿಪುಟಿಗೆ ಆದಿ ಎಂದು ಲಕ್ಷಿಸುವವನೇ ಜಾಣರ ದೇವ. ತ್ರಿಪುಟಿ ಅಂತದವು ನಮ್ಮಲ್ಲಿ ಪ್ರಪಂಚದಲ್ಲಿ ವ್ಯವಹಾರದಲ್ಲಿ ತ್ರಿಪುಟಿ ಇಲ್ಲದ ಇರಕ್ಕಾಗುವುದು. ತ್ರಿಪುಟಿ ಅಂದ್ರೆ ಈ ಗ್ರಂಥವನ್ನ ನಾನು ನೋಡ್ತೇನೆ ಅಲ್ಲ, ಕಣ್ಣಿನಿಂದ ನೋಡ್ತೇನೆ, ಅದನ್ನ ಮನಸ್ಸು ಕಣ್ಣಿನಿಂದ ಒಟ್ಟಿಗೆ ನೋಡ್ತೇನೆ ಅಲ್ವಾ? ಇದು ಪ್ರಮೇಯ ಗ್ರಂಥ. ಆ ಅರಿವು ಕ್ರಮ ಅರಿತಿನಲ್ಲಿ ನಾನು ನಾನಂತಿದ್ದೀನಲ್ಲ, ನಾನಿಲ್ದ ಈ ವ್ಯವಹಾರಗಳು ನಡೆಯೋದಿಲ್ಲ, ಯಾವೂ ನಡೆಯೋದಿಲ್ಲ. ನಾನಿಲ್ಲ ಅಂದ್ರೆ ನಾವು ಜ್ಞಾನಿಗಳು. ಅವ್ರ ವ್ಯವಹಾರದ ಪ್ರಶ್ನೆನೇ ಬರು. ಬರೇ ದೇವರು ತ್ರಿಪುಟಿ ಅಂತ ಹೇಳ್ತಾರೆ. ನೀವು ತ್ರಿಪುಟಿ ಅರಿಸಿಕೊಳ್ಳೋದು, ಅರಿಯೋದು ಮೊದಲು, ಮಧ್ಯೆ ಅರಿಯವನು. ಈ ತ್ರಿಪುಟಿಕ್ಕಿಂತ ಮೊದಲೇ ಅದು ಐತಿ ಅಂತ ಆದಿ ಅಂದ್ರೆ ಅರಿವು ಮೊದ್ಲೇ ಐತಿ.
ನಾನೇನು ಅರಿತೀನಿ ಅಂತ ಪ್ರಮಾತೃ ಅಂತ, ಪ್ರಮಾತೃ ಪ್ರಮಾಣ ಪ್ರಮೇಯ. ಆ ಪ್ರಮಾತೃವಿಗಿಂತ ಮೊದಲ ನಾನದೇನೆ. ನೀವು ಹಾಗೇ ಅರಿಬೇಕು. ಪ್ರಮಾತೃ ಅಲ್ಲ ನಾವು. ನಾವು ಪ್ರಮಾತೃವಿನಿಂದ ಎಲ್ಲಾ ವ್ಯವಹಾರಗಳನ್ನ ಮಾಡೋದು. ಪ್ರಮಾತೃ ಅಲ್ಲ ಅಂದ್ರೆ ವ್ಯವಹಾರ ಇಲ್ಲ, ಬರೇ ದೇವರು. ಪ್ರಮಾತೃವಿನಿಂದನೇ ಎಲ್ಲ ತ್ರಿಪುಟಿಗಳು ಬರೋದು. ಅಲ್ಲಿ ತ್ರಿಪುಟಿ ಇಲ್ಲ. ಪ್ರಮಾತೃವನ್ನ ಅರಿಯುವ ಅರಿವು ಬಚ್ಚ ಬರಿಯ ಅರಿವದು, ತಾನೇ ತಾನಾಗಿ ಇರುವಂತ ಅರಿವದು. ಆಯ್ತಲ್ಲ? ತ್ರಿಪುಟಿಗೆ ಆದಿ ಅಂದ್ರೆ ಗೊತ್ತಾಯ್ತಲ್ಲ. ಆ ಅರಿವೇ ಮೂಲ ಅರಿವೇ ನಮ್ಮ ಅಹಂಕಾರದಲ್ಲಿ ಅಥವಾ ಚಿಜ್ಜಡ ಗ್ರಂಥಿ ಅಂತ ಕರೀತಾರೆ. ಅಲ್ಲಿ ಪ್ರತಿಬಿಂಬಿತವಾಗಿ ನೀವು ಸ್ವಲ್ಪ ಸುಮ್ಮ ಕನಸು ಎತ್ತ ಇವು ನೋಡಿದ್ರೆ ಗೊತ್ತಾಗತ್ತೆ. ಅಲ್ಲೆಲ್ಲ ಅರಿವು ಇರ್ತತೆಲ್ಲ. ಅದು ಎಲ್ಲಿಂದ ಬರ್ತದೆ? ಮೂರು ಅವಸ್ಥೆಗಳಲ್ಲೂ ಅರಿವಿದೆ. ಆದ್ರೆ ಅವಸ್ಥೆದೇ ಅರಿವು ಅಂತ ನಾವು ತಿಳ್ಕೋತೀವಿ. ಜೀವನ ಅರಿವು, ಪ್ರಮಾತೃವ ಅರಿವು, ಅಹಂಕಾರದ ಅರಿವು, ನನ್ನ ಅರಿವು ಅಂತೀವಿ. ಅದರಲ್ಲಿ ಬಂದಿರೋದು ಮೂಲ ಅರಿವು, ಪರಮಾತ್ಮ ಅರಿವಿನ. ಅದರಲ್ಲೇ ಹಿಂಗ ಹಾಕೋತ ಬಂದ ಉಪಾಧಿಯು ಎಲ್ಲ ಅಹಂಕಾರದವರೆಗೂ ಜೀವನವರೆಗೂ ಉಪಾಧಿಗಳಿವಿಷ್ಟು. ಆ ಇದಕ್ಕಿಂತ ಮೊದಲ ದೇವರಿದ್ದಾನ, ಅರುವಾಗೇ ಇದ್ದಾನೆ. ಅವನಲ್ಲಿ ಅರಿವು ಇರುವಿನಲ್ಲಿ ಏನು ಈ ತ್ರಿಪುಟಿಗಳಾಗ್ಲಿ ಮೂರು ಅವಸ್ಥೆಗಳಾಗ್ಲಿ ಇವುಗಳಿಂದ ಬದಲಾವಣೆ ಆಗೋದಿಲ್ಲ ಆ ಪರಮಾತ್ಮನ ಅರಿವು. ತ್ರಿಪುಟಿಗೆ ಆದಿ ಇಲ್ಲೆಲ್ಲ ಇರುವುದು ಅದರುವ. ಆದ್ರೆ ಇಲ್ಲೇನಾಗೈತಿ? ಶಂಕರಂತದಿಯಲ್ಲ, ಆ ಜೀವನಲ್ಲಿ ಪ್ರತಿಬಿಂಬಿತ ಆಗೈತೆ ಆ ಅರಿವು, ಮೂಲ ಅರಿವು, ಆತ್ಮನ ಅರಿವು. ಕನ್ನಡಿಯೊಳಗ ಸೂರ್ಯನ ಪ್ರತಿಬಿಂಬ ಆಗುದಿಲ್ಲ, ಅದು ಬೆಳಗಾಕತ್ತದ. ಹಂಗಿಲ್ಲಿ ಪ್ರತಿಬಿಂಬ ಆಗೈತಿ. ಅದಕ್ಕ ನಾವು ಅದನ್ನ ಅದನ್ನ ಅರಿವು ಅಂತ ತಿಳ್ಕೊಂಡಿದ್ವಿ. ಇಂದ್ರಿಯ ಅರಿವೇ ಅರಿವು, ದೇಹದ ಅರಿವೇ ಅರಿವು, ಮನಸ್ಸಿನ ಅರಿವೇ ಅರಿವು, ಅಹಂಕಾರದ ಅರಿವೇ ಅರಿವು, ಜೀವನ ಅರಿವೇ ಅರಿವು. ಇಲ್ಲ, ಇವು ಯಾವ ಸ್ವಂತ ಅರಿವು ಇಲ್ಲ. ಪರಮಾತ್ಮನ ಅರಿವಿನಲ್ಲೇ ಬದುಕ್ತಾನೆ, ಪರಮಾತ್ಮನ ಅರಿವಿನಲ್ಲೇ ಇರ್ತಾನೆ. ಗೊತ್ತಾಗತ್ತೆ? ಮೂಲ ವಸ್ತು ಅರಿವು, ಅದು ಪರಮಾತ್ಮ. ಅದು ಆದಿ ಅಂದ್ರೆ ಗೊತ್ತಾತಲ್ಲ, ಮೊದ್ಲದು ತ್ರಿಪುಟಿಗೆ ಆದಿ ಆತ.
ಕಣ್ಣೊಳು.
ಅರಿವನು ತನ್ನ ಕಣ್ಣೊಳಕು ಹಿಡುವನೇ ಜಾಣರ ದೇವ. ಇದು ಸ್ವಲ್ಪ ನೀವು ಚಿಂತನ ಮಾಡುವಂತಹದ್ದು. ಕಣ್ಣೊಳಗ ಅರಿವನ್ನ ಹೆಂಗ್ ಗೊತ್ತು ಹಿಡಿತೀರಿ? ಕಣ್ಣೊಳು ಏನ್ ಹೇಳ್ತಾರ ಹೌದಲ್ಲ, ತನ್ನ ಕಣ್ಣು ಗುರು ಹಿಡುವ, ಅದರ ಗುರುತು ಹಿಡಿಯವ, ಆ ಪರಮಾತ್ಮನ ಅರಿವಿನ ಗುರುತು ಹಿಡಿಯವ. ನೋಡಿದು ಕಣ್ಣು ಇವೆಲ್ಲ ಇಷ್ಟಿಷ್ಟದಾವ, ಈ ಜಗತ್ತನ್ನ ಬೆಳಗುತ್ತೆ, ಇಲ್ಲ ಬೆಳಗುದಿಲ್ಲ. ನೂರು ವರ್ಷ ಬಿಟ್ಟು ಬೆಳಗ್ತಾವ, ನೂರು ವರ್ಷ ಬೆಳಗ್ತಾವ ಅಂದ್ರೆ ಮಲ್ಕೊಂಡಾಗ ಇರುವುದಿಲ್ಲ ಅಲ್ಲ, ಕನಸಿನಲ್ಲಿ ಅಲ್ಲಿ ಬೇರೆ ಜೀವ. ಇನ್ನು ಬಿಟ್ಟ ಯಾವಾಗ್ಲೂ ಕಣ್ಣು ಅರಿತಾನೇ ಇರ್ತಾವ ಹಿಂದೆಲ್ಲ. ಆದ್ರೆ ಈ ಕಣ್ಣು ಮೂಲ ಅರಿವು ಐತಲ್ಲ, ಆ ಅರಿವಿನ ಇದನ್ನೇ ಹೊರತು ಈ ಚಿದಾಭಾಸನ ಅರಿವು ಅಲ್ಲ. ನಮಗ್ ಹಂಗ ಆಗ್ತದೆ. ನಾವೀಗ ಕಣ್ಣಿನಿಂದ ನಿನ್ನ ನೋಡ್ತೀವಿ, ನೋಡಿದ ಕೂಡಲೇ ನಿನ್ನ ಗುರುತಿಸ್ತೀವಿ, ನಮ್ಮವರು ನಮ್ಮವರು ಅಲ್ಲ, ಇದು ನನಗೆ ಬೇಕಾದ್ದು ಬೇಡಾದ್ದು ಅಂತ ಅರಿತೀವಿ. ಇದು ಪ್ರಮಾತೃ ಅರಿವುದು. ಆ ಅರಿವಿಗೆ ದೇವ ಅರಿವು ಒಂದೈತಿ. ಈಗ ಈ ಬೈಲು ಎಲ್ಲಿದ್ದರೇನು, ಏನಾದರೇನು, ಎಲ್ಲಿ ನೋಡಿದರೂ ಬೈಲೇ ಆಗಿರ್ತೈತಿ. ಹಂಗ ಈ ಅರಿವು ಇಂದ್ರಿಯಗಳಲ್ಲಿ ಪ್ರತಿಬಿಂಬ ಆದರೂ, ಅಹಂಕಾರ ಮನಸ್ಸಿನಲ್ಲಿ ಪ್ರತಿಬಿಂಬಿತವಾದರೂ ಅರಿವು ಅರಿವಾಗೇ ಇರ್ತದೆ. ಇವು ಬಂದಾಗ, ಉಪಾಧಿ ಬಂದಾಗ ಹಂಗ ಕಾಣಿಸ್ತದ. ಹ ಕಣ್ಣು ಎಷ್ಟು ಅರಿವಲ್ಲ ಗೊತ್ತಿಲ್ಲ ನಿಮಗ? ಕಣ್ಣು ತೆಗೆದ್ರೆ ಸಾಕು, ಜಗತ್ತು ಎಷ್ಟು ಅದ್ಭುತವಾಗಿ ಕಾಣಿಸ್ತದ. ಕಣ್ಣು ಬಹಳ ದೊಡ್ಡದು ಹೌದಲ್ಲೋ, ಇದರಲ್ಲಿ ಕೂರು ಹಿಡುವುದಂದ್ರ ಅದೇ ಅರಿವು, ನಾನ್ ಅರಿವಲ್ಲ, ಆ ಅರಿವೇ ಕಣ್ಣಲ್ಲಿ ಬಂದು ತೋರಿಸ್ತತಿ. ಕುರು ಹಿಡುವನೇ ಕಣ್ಣಿನ ಅರಿವು, ಎಲ್ಲ ಅರಿವು ಪರಮಾತ್ಮನ ಅರಿವೇ. ಈ ಮತ್ತೆ ನಮ್ಮ ಅಹಂಕಾರ ಕಳ್ಕೋಬೇಕು, ಚಿದಾಭಾಸನ ಕಳ್ಕೋಬೇಕು, ಅಲ್ಲಿ ಪ್ರತಿಬಿಂಬ ಆಗ್ತದೆ. ಅವಾಗ ನೇರವಾದ ಅರಿವು ಬರ್ತದೆ. ಆಯ್ತಾ? ಹೇಳಿ, ನೇರವಾದ ಅರಿವು ಬೇಕವ ಅಲ್ವಾ? ಆಯ್ತಾ?
ಅರಿವೇ ವಿಷಯ ಫಲ ರೂಪೆಂದು.
ಈ ತ್ರಿಪುಟಿ ಆತು. ಅರಿವು ಅಂತ ಅರಿವು ವಿಷಯ ಫಲ ರೂಪವೆಂದು. ಆ ಈಗ ನಮಗೇನು ಕಾಣಿಸ್ತದ ಅದು ಫಲ. ಸರಿ ಬಿಡು.
ಆ ರಮಣ ಮಹರ್ಷಿಗಳದ್ದು ಉಳ್ಳದು ನಾರ್ಪದು, ಅದು ಓದ್ತೀನಿ.
ಕಡಿಮೆ ಆಗತೈತಿ.
ವಿವೇಕಾಧ್ಯಾಯ. ಪ್ರಪಂಚವು ಮನೋಮಯವೆಂದು ಹೇಳಿದ್ದರಿಂದ ಮನಸ್ಸು ಸತ್ಯವೇ ಎಂಬ ಪ್ರಶ್ನೆ ಹುಟ್ಟುತ್ತದೆ. ಮನಸ್ಸು ಸತ್ಯವಾಗಿದ್ದರೆ ಅದರಲ್ಲಿ ತೋರುವ ಪ್ರಪಂಚವು ಸತ್ಯವೆಂದು ವಾದಿಸಬಹುದಾಗಿದೆ. ಸತ್ಯವಲ್ಲವಾದರೆ ಪ್ರಪಂಚವು ಅಸತ್ಯ ಎಂಬುದು ತೀರ್ಮಾನವಾಗುತ್ತದೆ. ಇದರ ಸತ್ಯಾಸತ್ಯತೆಯನ್ನು ಕುರಿತು ಮುಂದಿನ ಶ್ಲೋಕದಲ್ಲಿ ಹೇಳಲಾಗಿದೆ. ಪ್ರಪಂಚವು ಅದನ್ನು ಕಾಣುವ, ಅಂದರೆ ಅರಿಯುವ ಮನಸ್ಸು ಒಟ್ಟಿಗೆ ಉದಿಸಿ ಒಟ್ಟಿಗೆ ಮರೆಯಾಗುತ್ತದೆ. ಆದಾಗ್ಯೂ ಪ್ರಪಂಚವು ಮನಸ್ಸಿನ ಅರಿವಿನಿಂದಲೇ ಬೆಳಗಲ್ಪಡುತ್ತದೆ. ಪ್ರಪಂಚವು ಮತ್ತು ಅದನ್ನು ಅರಿಯುವ ಮನಸ್ಸು ತೋರುವುದಕ್ಕೂ ಮತ್ತು ಮರೆಯಾಗುವುದಕ್ಕೂ ಆಧಾರವಾಗಿ ತಾನು ಮಾತ್ರ ತೋರಿ ಮರೆಯಾಗದೆ ನಿರಂತರವಾಗಿ ಬೆಳಗುತ್ತಿರುವುದು ಯಾವುದೋ ಅದೇ ಪರಿಪೂರ್ಣವಾದ ಸತ್ಯವಸ್ತು. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.